ಹೀಗೆ ನಾನಾ ಅರ್ಥಗಳಿಂದ ಕೂಡಿರ್ತಕ್ಕಂಥ ಇಂದ್ರ ಶಬ್ದಕ್ಕೆ ಅಂತರಾತ್ಮ ಅಂತನೂ ಇಂದ್ರ ಶಬ್ದಕ್ಕೆ ಅರ್ಥ ಇದೆ. ಅಂದ್ರೆ ಇಂದ್ರದೇವರು ಮನಸ್ಸಿಗೆ ಅಭಿಮಾನಿ ದೇವತೆಗಳಾಗಿ ಒಳಗಡೆ ಇದ್ದುಕೊಂಡು ಎಲ್ಲ ವಿಧವಾದ ಇಂದ್ರಿಯ ವ್ಯಾಪಾರಗಳನ್ನು ಮಾಡಿಸುವರು ತತ್ವಾಭಿಮಾನಿ ದೇವತೆಗಳಾಗಿ. ಹೀಗಾಗಿ ತತ್ವಾಭಿಮಾನಿ ದೇವತೆಗಳಾಗಿ ಇದ್ದುಕೊಂಡು ಕರ್ಮಗಳನ್ನು ಮಾಡಿಸಿ ಪ್ರಸಿದ್ಧರಾದವರು. ಅಂತರಾತ್ಮ ಅನ್ನೋ ಶಬ್ದಕ್ಕೆ ಅಂತರ್ಯಾಮಿಯಾದ ನಿಯಾಮಕನಾದ ಭಗವಂತನಿಗೂ ಇಂದ್ರ ಅಂತ ಅರ್ಥ ಇದೆ. ಇಲ್ಲಿ ಪರಮೇಶ್ವರ್ಯ ಅಂತ ಅರ್ಥ ಇಟ್ಟುಕೊಂಡಾಗ ಅದು ಭಗವಂತನ ಪರವಾಗಿ ಅಂತ ಅರ್ಥ ಆಗುತ್ತೆ. ಅಂತೂ ಅಂತರಾತ್ಮ ಅಂತರ್ಯಾಮಿಯಾದವನು ಅಂತ ಈ ರೀತಿಯಾಗಿ ಸೋತ್ತಮಃ ಗುರು ಪ್ರೋಕ್ತಃ ಅಂತ ಹೇಳಿದಂತೆ ಮೇಲಿನವರೆಲ್ಲರೂ ಕೂಡ ನಮಗೆ ಬಿಂಬರು ಆಗ್ತಾ ಇದ್ದಾರೆ. ಹೀಗಾಗಿ ನಮಗಿಂತಲೂ ಮತ್ತೆ ಕಕ್ಷದಲ್ಲಿ ಉತ್ತಮದಲ್ಲಿ ಜ್ಞಾನ, ಯೋಗ್ಯತೆ, ಸುಖ, ಆನಂದ ಎಲ್ಲ ವಿಷಯದಲ್ಲೂ ಉತ್ತಮನಾದವನು ಇಂದ್ರ. ಆದ್ದರಿಂದ ನಮಗೆ ಇಂದ್ರದೇವರು ಬಿಂಬರಾಗ್ತಾ ಇದ್ದಾರೆ. ಅಂತರಾತ್ಮನಿ, ಅಂತರಾತ್ಮ ಅಂತ ಇಟ್ಕೊಂಡಾಗ ಇಂದ್ರನೂ ಆಗ್ತಾನೆ, ಬಿಂಬರೂಪಿಯಾದ ಪರಮಾತ್ಮನೂ ಆಗ್ತಾನೆ. ಹೀಗೆ ಬಿಂಬೋಪಾಸನೆಯನ್ನು ಕೂಡ ನೀವು ಮಾಡ್ರಿ ಅನ್ನೋದನ್ನು ಈ ರೀತಿಯಾಗಿ ನಮಗೆ ವೇದ ಪುರುಷ ಹೇಳ್ತಾನೆ. ಇಂದ್ರಸ್ಯನು ವೀರ್ಯಾಣಿ ಪ್ರವೋಚಂ. ಇಂದ್ರ ಅಂದ್ರೆ ಅಂತರಾತ್ಮನ, ಅಂದ್ರೆ ಒಳಗಡೆ ಇದ್ದು ಎಲ್ಲ ವ್ಯಾಪಾರಗಳನ್ನು ಮಾಡುವವನು. ಹಾಗಾಗಿ ಅಂತರ್ಯಾಮಿತ್ವೇನ ಅಂತರ್ಯಾಮಿತ್ವೇನ ಪ್ರಸಿದ್ಧನಾದವನು. ಹಾಗೆ ಪ್ರಸಿದ್ಧಸ್ಯ ಇಂದ್ರಸ್ಯ ಪ್ರವೋಚಂ ವೀರ್ಯಾಣಿ ಪ್ರವೋಚಂ. ಹೀಗೆ ಅಂತರ್ಯಾಮಿಯಾಗಿಯೂ ಕೂಡ ಒಳಗಡೆ ಎಲ್ಲ ವ್ಯಾಪಾರಗಳನ್ನು ಮಾಡುವವನು ಅಂತಲೂ ಕೂಡ ಉಪಾಸನೆ ಮಾಡ್ರಿ ಅಂತ ನಮಗೆ ಆ ವೇದ ಪುರುಷ ತಿಳಿಸ್ಕೊಡ್ತಾನೆ. ಆ ಬಿಂಬೋಪಾಸನೆ ಅಂತ ಅನ್ನೋದು ಅತ್ಯಂತ ಸಾಧನೆಗಳಲ್ಲಿ ಪ್ರಧಾನವಾದದ್ದು ಅಂತ ಕೂಡ ಶಾಸ್ತ್ರಗಳಲ್ಲಿ ಬರ್ತದೆ. ದಾಸರು ಕೂಡ ಅದನ್ನು ತಿಳಿಸಿಕೊಡ್ತಾರೆ. ಊರದೇವರ ಮಾಡಬೇಕಣ್ಣ ತನ್ನೊಳಗೆ ತಾನು, ಊರದೇವರ ಮಾಡಬೇಕಣ್ಣ, ಊರದೇವರ ಮಾಡಿರೆಂದು ಸಾರುತ್ತಿದೆ ಶ್ರುತಿ ಸ್ಮೃತಿಗಳು, ದ್ವಾರಗಳು ಒಂಬತ್ತು ಮುಚ್ಚಿ ನಿಲ್ಲಿಸಿ ಭ್ರೂ ಮಧ್ಯದಲ್ಲಿ ಊರದೇವರ ಮಾಡಬೇಕಣ್ಣ ಅಂತೂ ಇಂದ್ರ ಶಬ್ದಕ್ಕೆ ಅಂತರ್ಯಾಮಿ, ಅಂತರಾತ್ಮ ಅಂತ ಅರ್ಥ ಇಟ್ಟುಕೊಂಡು, ಹಾಗಾಗಿ ಅಂತರ್ಯಾಮಿತ್ವೇನ ಬಿಂಬನಾಗಿ ನಮಗೆ ಪ್ರಸಿದ್ಧನಾದವನು. ಹೀಗೆ ಆ ಇಂದ್ರ ಶಬ್ದಕ್ಕೆ ಪ್ರಸಿದ್ಧ ಅಂತ ಅರ್ಥ ಏನು ಮಾಡ್ತೀವಿ, ಇದು ಅನೇಕ ನಾವು ವಿಚಾರಗಳನ್ನು ಮಾಡಿದಾಗ ಆ ಪ್ರಸಿದ್ಧ ಅಂತ ಅನ್ನೋ ಅರ್ಥ ಅದು ಶ್ರೇಷ್ಠ, ಅದು ಉತ್ತಮ ಅಂತ ಅನ್ನೋದನ್ನು ಕೂಡ ನಮಗಿಲ್ಲಿ ವೇದ ಪುರುಷ ತಿಳಿಸಿಕೊಡ್ತಾನೆ. ಹೀಗಾಗಿ ಇಂತಹ ಪ್ರಸಿದ್ಧನಾದ ಇಂದ್ರನ ವೀರ್ಯಾಣಿ ಕರ್ಮಗಳನ್ನು ಪ್ರವೋಚನ ನಾನು ಹೇಳ್ತೇನೆ. ಯಾವಾಗ ಅಂತ ಪ್ರಶ್ನೆ ಬರ್ತದೆ. ಅದಕ್ಕೆ ವೇದ ಹೇಳ್ತಾ ವೇದ ಪುರುಷ ಹೇಳ್ತಾನೆ, ನು ಒಂದೇ ಒಂದು ಆ ನಕಾರ, ವ್ಯಂಜನಾತ್ಮಕವಾದ ನಕಾರ ಮತ್ತು ಸ್ವರ ಎರಡು ಸೇರಿದ ಒಂದೇ ಒಂದು ಅಕ್ಷರ ನು. ಆ ನು ಅನ್ನೋ ಶಬ್ದದಿಂದ, ಅಕ್ಷರದಿಂದ ನಮಗೆ ಯಾವಾಗ ಮಾಡಬೇಕು ಅಂತ ಹೇಳ್ತಾರೆ. ನು ಅಂದ್ರೆ ಇದಾನೀಮೇವ, ಇವಾಗೇ ಮಾಡಬೇಕು. ಆ ಪ್ರಸಿದ್ಧನಾದ ಇಂದ್ರನ ಜ್ಞಾನ ಯಾವಾಗ ನಮಗೆ ಬರ್ತದೆ ಆವಾಗೇ ನೀವು ಇಂದ್ರನನ್ನು ಸ್ತೋತ್ರ ಮಾಡಬೇಡ್ರಿ.
ಯದೈವ ಶ್ರದ್ಧಾ ಜಾಯತೆ ತದೈವ ಅಂತ. ಹೀಗಾಗಿ ಯಾವಾಗ ದೇವತೆಗಳ ಬಗ್ಗೆ ನಮಗೆ ಶ್ರದ್ಧಾ ಹುಟ್ಟತ್ತೆ, ಯಾವಾಗ ಭಗವಂತನ ಬಗ್ಗೆ ಜ್ಞಾನ ಶ್ರದ್ಧಾ ಹುಟ್ಟತ್ತೆ, ಆವಾಗೇ ನೀವು ಸ್ತೋತ್ರ ಮಾಡಬೇಕು. ಸ್ತೋತ್ರ ಮಾಡಲಿಕ್ಕೆ ಇಂತಹ ಸಂದರ್ಭದಲ್ಲಿ, ಇಂತಹ ಸಮಯದಲ್ಲಿ, ರಾತ್ರಿ ಹಗಲು ಮಧ್ಯಾಹ್ನ ಹೀಗೆಲ್ಲ ಕಾಯಬೇಡ. ನಿಮಗೆ ಯಾವಾಗ ಶ್ರದ್ಧಾ ಹುಟ್ಟತ್ತೆ ಆವಾಗೇ ಭಗವಂತನನ್ನು ಅಥವಾ ಭಗವಂತನ ಭಕ್ತರನ್ನು ಸ್ತೋತ್ರ ಮಾಡಬೇಡ್ರಿ ಅಂತ ವೇದ ಪುರುಷ ಹೇಳ್ತಾನೆ. ಹೀಗಾಗಿ ನೂ ಹೀಗಾಗಿ ಯಾವಾಗ ಶ್ರದ್ಧಾ ಹುಡುತು ಆ ಶ್ರದ್ಧೆಯಿಂದಲೇ ಭಗವಂತನ ಆ ದೇವತೆಗಳನ್ನು ಸ್ತೋತ್ರ ಮಾಡ್ರಿ. ಶಾಸ್ತ್ರ ಹೇಳ್ತು, ಶ್ರದ್ಧಾವಾನ್ ಲಭತೆ ಜ್ಞಾನ. ಯಾವಾಗ ಸಾಧಕನಿಗೆ ಮನುಷ್ಯನಿಗೆ ಶ್ರದ್ಧೆ ಹುಟ್ಟತ್ತೆ ಆ ಶ್ರದ್ಧೆಯಿಂದ ಜ್ಞಾನವನ್ನು ಪಡಿತಾನೆ. ಹೀಗಾಗಿ ಆ ಜ್ಞಾನ ಮೋಕ್ಷಾದಿ ಪುರುಷಾರ್ಥಗಳಿಗೆ ಕಾರಣೀಭೂತವಾದ. ಹೀಗಾಗಿ ಮೋಕ್ಷಾದಿ ಪುರುಷಾರ್ಥಗಳಾಗಬೇಕು ಅಂದ್ರೆ ಜ್ಞಾನ ಬೇಕು, ಆ ಜ್ಞಾನಕ್ಕೆ ಶ್ರದ್ಧಾ ಬೇಕು. ಆ ಶ್ರದ್ಧಾ ಹುಟ್ಟಿದಾಗ ದೇವತೆಗಳನ್ನು ನೀವು ಸ್ತೋತ್ರ ಮಾಡಿರಿ. ಇಂದ್ರಸ್ಯ ವೀರ್ಯಾಣಿ ಪ್ರವೋಚನ. ಇಂದ್ರಸ್ಯ ಪ್ರಸಿದ್ಧನಾದ ಇಂದ್ರ ಶಬ್ದವಾಚ್ಯನಾದ ಇಂದ್ರದೇವರನ್ನು ನೂ ಇದಾನೀವೇವ ಶ್ರದ್ಧಾ ಹುಟ್ಟಿದಾಗಲೇನೆ ದೇವತೆಗಳನ್ನು ನೀವು ಪ್ರವೋಚನ, ವಿಶೇಷವಾಗಿ ಅವರ ಕರ್ಮಗಳನ್ನು ನೀವು ವರ್ಣನೆ ಮಾಡ್ರಿ. ಮತ್ತೊಂದು ರೀತಿಯಾದ ಪ್ರಸಿದ್ಧಿ ಇದೆ. ಏನು ಪ್ರಸಿದ್ಧಿ ಅಂದ್ರೆ, ಇಂದ್ರ ಅಂದ ಕೂಡಲೇ ನಮಗೆಲ್ಲ ನೆನಪಾಗುವುದು ಏನಂದ್ರೆ ಆ ಮಳೆಗೆ ಅಭಿಮಾನಿ ದೇವತೆ, ಮಳೆಗೆ ಅಭಿಮಾನಿ ದೇವತೆ ಅಂತ ನಮಗೆ ಪ್ರಸಿದ್ಧಿ ಆಗ್ತದೆ. ಸ್ವರ್ಗಾಧಿಪತಿ ಅಂತನೂ ಅರ್ಥ ನೆನಪಾಗ್ತದೆ, ಆದರೆ ಮಳೆಗೆ ಅಭಿಮಾನಿ ದೇವತೆ ಅಂತ ಕೂಡ ನಮಗೆ ನೆನಪಾಗ್ತದೆ. ಯಾಕಂದ್ರೆ ಭಾಗವತ ದಶಮಸ್ಕಂದದಲ್ಲಿ ಒಂದು ಸಂದರ್ಭದಲ್ಲಿ ನಂದ ಯಜ್ಞವನ್ನು ಮಾಡ್ತಿರ್ತಾನೆ. ಆ ಮಾಡೋ ಸಂದರ್ಭದಲ್ಲಿ ಕೃಷ್ಣ ಕೇಳ್ತಾನೆ, ಇವತ್ತು ಏನು ಸಂಭ್ರಮ, ಯಾಕೆ ಈ ರೀತಿಯಾಗಿ ಉತ್ಸವದಂತೆ ಮಾಡ್ತಾ ಇದ್ದೀರಿ ಅಂತ ಕೇಳಿದಾಗ, ಇಂದ್ರನ ಪ್ರೀತಿಗಾಗಿ ಇವತ್ತು ನಾವು ಯಜ್ಞ ಮಾಡ್ತಾ ಇದ್ದೇವೆ ಅಂತ ಹೇಳಿ ಆ ಒಂದು ಪ್ರಕರಣ, ಆ ಪ್ರಸಂಗ ಅಂತ ಅನ್ನೋದು ದಶಮಸ್ಕಂದದಲ್ಲಿ ಬಂದಿರತಕ್ಕಂಥದ್ದು. ಅಂತೂ ಮನುಷ್ಯರ ದೃಷ್ಟಿಯಲ್ಲಿ ಯಜ್ಞ ಮಾಡೋದು ಯಾಕೆ ಅಂದ್ರೆ ಮಳೆ ಸುರಿಸ್ತಕ್ಕಂತಹ ಇಂದ್ರನ ಪ್ರೀತಿಗಾಗಿ. ಮುಂದೆ ಕೃಷ್ಣ ಅದನ್ನು ವ್ಯತ್ಯಾಸ ಮಾಡ್ತಾನೆ ಇರಲಿ. ಅಂತೂ ಮಳೆ ಅಂದ ಕೂಡಲೇ ಇವತ್ತು ನೆನಪಾಗೋದು ಇಂದ್ರದೇವರು. ಹೀಗಾಗಿ ಮಳೆಯ ಮೂಲಕವಾಗಿ, ನೀರಿನ ಮೂಲಕವಾಗಿಯೂ ಕೂಡ ಆ ಇಂದ್ರದೇವರ ಪ್ರಸಿದ್ಧಿ ಅಂತ ಅನ್ನೋದು ಶಾಸ್ತ್ರದಲ್ಲಿ, ವೇದಗಳಲ್ಲಿ ನಮಗೆ ದೃಷ್ಟವಾದದ್ದು. ಆ ಮಳೆಯ ಮೂಲಕವಾಗಿ, ನೀರಿನ ಮೂಲಕವಾಗಿ ಇಂದ್ರದೇವರು ನಮಗೆ ಹೇಗೆ ಪ್ರಸಿದ್ಧಿ ಆಗ್ತಾರೆ ಅದನ್ನು ನಮಗಿಲ್ಲಿ ವೇದ ನಮಗೆ ತಿಳಿಸಿಕೊಡ್ತದೆ. ಇಂದ್ರದೇವರ ನೂರಾರು ಸಾಧನೆಗಳಿದೆ, ನೂರಾರು ಭಗವಂತನ ಪ್ರೀತಿಕರವಾದ ಕರ್ಮಗಳನ್ನು ಮಾಡಿದ್ದು ವೇದಗಳು ಹೇಳ್ತವೆ. ಆದರೆ ಅದರಲ್ಲಿ ಇದು ಪ್ರಧಾನ ಅಂತ ನಾವು ತಿಳ್ಕೋಬೇಕು. ಅದನ್ನು ವೇದನೆ ಹೇಳ್ತದೆ. ಇಲ್ಲಿ ಇಂದ್ರ ಶಬ್ದಕ್ಕೆ ಮೋಡ ಅಂತಲೂ ಅರ್ಥ ಇದೆ, ಮಳೆ ಮೋಡ ಅಂತಲೂ ಅರ್ಥ ಇದೆ. ಹೀಗೆ ಮಳೆಯ ಮೂಲಕವಾಗಿ ಮೋಡಕ್ಕೆ ಅಭಿಮಾನಿಯಾಗಿ ಪ್ರಸಿದ್ಧನಾದ ಇಂದ್ರ ಅಂತ ಕೂಡ ಇಲ್ಲಿ ನಾವು ಅರ್ಥ ಮಾಡಬೇಕು. ಹೀಗಾಗಿ ಹೇಗೆ ಪ್ರಸಿದ್ಧನಾದ, ಅದಕ್ಕೆ ಒಂದು ಕಥೆ. ಇದು ಅಂತ ಹೇಳ್ತಾರೆ. ತ್ರೇತಾಯುಗದ ಕಥೆ ಅಂತ ಹೇಳ್ತೇವಲ್ಲ, ಹಾಗೆ ಇದು ವೇದದ ಕಾಲದ ಕಥೆ ಅಂತ. ವೇದದಲ್ಲಿ ವೇದದ ಕಾಲದ ಕಥೆಯನ್ನು ನಮಗೆ ತಿಳಿಸ್ಕೊಡ್ತಾನೆ ವೇದ ಪುರುಷ. ಭಗವಂತನೇ ವೇದೋ ನಾರಾಯಣ ಸಾಕ್ಷಾತ್ ಭಗವಂತನೇ ಆ ಒಂದು ವೇದದ ಕಾಲದ ಕಥೆಯನ್ನು ತಿಳಿಸಿಕೊಡ್ತಾನೆ. ಒಂದು ಸಂದರ್ಭದಲ್ಲಿ ಈ ಒಬ್ಬ ಅಹಿ ಅಂತ ಒಬ್ಬ ದೈತ್ಯ, ಆ ಅಹಿ ಅನ್ನುವ ದೈತ್ಯ ಅವನು ಅದ್ಭುತವಾಗಿ ಪರಾಕ್ರಮಿಯಾಗಿರ್ತಕ್ಕಂಥವನು, ದೇವತೆಗಳ ವರದಿಂದ ಆ ವರದಿಂದ ತೃಪ್ತನಾಗಿ ಮಳೆಯನ್ನು ತರಿತಕ್ಕಂತಹ ಒಂದು ವ್ಯಾಪಾರವನ್ನು ಮಾಡಿದ್ದಂತೆ. ಆ ಅಂತಹ ಸಂದರ್ಭದಲ್ಲಿ ಇಂದ್ರ ಅವನನ್ನು ಸಂಹಾರ ಮಾಡ್ತಾನೆ ಅಂತ ಕಥೆ ಬರ್ತದೆ. ಅದಕ್ಕಿಂತಲೂ ಪೂರ್ವದಲ್ಲಿ ಅದರ ಪರಿಚಯ ಅಂದ್ರೆ ಪ್ರಸಿದ್ಧ ಅನ್ನೋ ಶಬ್ದಕ್ಕೆ ಆ ಅಹಿ ಅನ್ನೋ ದೈತ್ಯನನ್ನು ಸಂಹಾರ ಮಾಡಿ ಪ್ರಸಿದ್ಧನಾದ ಆ ಇಂದ್ರ ವೀರ್ಯಾಣಿ ಕರ್ಮಗಳನ್ನು ನಾನು ಹೇಳ್ತೇನೆ ಅಂತ ವೇದಪುರುಷ ಹೊರಡ್ತಾನೆ. ಪ್ರವೋಚಂ ವಿಶೇಷವಾಗಿ ಭಕ್ತಿಯಿಂದ ಹೇಳ್ತೇನೆ. ವಜ್ರಿ ಯಾನಿ ಪ್ರಥಮಾನಿ ವಜ್ರೀಚಕಾರ, ವೇದ ಪುರುಷ ಹೇಳ್ತಾನೆ. ಯಾನಿ ಪ್ರಥಮಾನಿ ವಜ್ರೀಚಕಾರ, ಯಾವ ವಜ್ರಾಯುಧವನ್ನು ಧಾರಣೆ ಮಾಡಿರ್ತಕ್ಕಂತಹ ಇಂದ್ರ ಪ್ರಥಮಾನಿ ಚಕಾರ, ಯಾವುದು ಪ್ರಧಾನವಾಗಿ ಮುಖ್ಯವಾಗಿ ಮಾಡಿರ್ತಕ್ಕಂತಹದ್ದೇನಿದೆ ಅದನ್ನು ಹೇಳ್ತೇನೆ. ಅಂದ್ರೆ ಇಂದ್ರದೇವರಿಗೆ ವಿಶೇಷ ಕೊಟ್ಟಿದ್ದು ಪ್ರಸಿದ್ಧ ಅಂತ. ಪ್ರಸಿದ್ಧನಾದ ಇಂದ್ರ, ಆ ಪ್ರಸಿದ್ಧನಾದ ಇಂದ್ರ ಯಾವುದು ಮುಖ್ಯವಾಗಿ ಮಾಡಿದ ಅದನ್ನು ಹೇಳ್ತೇನೆ ಅಂತ ಹೊರಟು, ಅದನ್ನು ಹೇಳ್ತೇನೆ ಅಂತ ವೇದ ಪುರುಷ ಹೊರಡ್ತಾನೆ. ಇಂದ್ರದೇವರು ಪ್ರಧಾನವಾದ್ದು ದೇವರ ಪ್ರೀತಿಕರವಾದ ಕರ್ಮಗಳನ್ನು ನೂರಾರು ಮಾಡ್ತಾನೆ ಇರ್ತಾರೆ. ಹಾಗಾದ್ರೆ ಅದರಲ್ಲಿ ಪ್ರಧಾನ ಅಂತ ಯಾವ್ದು ತಿಳ್ಕೋಬೇಕು? ದೇವರ ಪ್ರೀತಿಗಾಗಿ ಮಾಡೋದು ನೂರಾರು ಕರ್ಮಗಳು ಕೂಡ ಅದು ಎಲ್ಲವೂ ಪ್ರಧಾನವೇ ಆಗಿರ್ತದೆ. ಹಾಗಾಗಿ ಇಲ್ಲಿ ನಾವು ಪ್ರಧಾನ ಅಂತ ಯಾವ್ದು ತಿಳ್ಕೊಳ್ಬೇಕು? ಅದಕ್ಕೆ ಮನುಷ್ಯರಿಗೆ ಭೂಲೋಕದಲ್ಲಿ ವಾಸ ಮಾಡಿಕೊಂಡಿರ್ತಕ್ಕಂತಹ ನೋಡಿ, ಇಲ್ಲಿ ಇದರಲ್ಲಿ ಬ್ರಾಹ್ಮಣ ಅಥವಾ ಅಪರೋಕ್ಷ ಜ್ಞಾನಿ ಅಥವಾ ಹೀಗೆ ಯಾವುದೇ ವರ್ಣಾಶ್ರಮ ಧರ್ಮಗಳನ್ನು ಹೇಳ್ತಾ ಇಲ್ಲ. ಪ್ರತಿಯೊಬ್ಬ ಮನುಷ್ಯನಿಗೂ ಪ್ರತಿಯೊಂದು ದಿನದಲ್ಲಿಯೂ ಕೂಡ ಅವಶ್ಯಕವಾಗಿ ಇರ್ತಕ್ಕಂತಹ ಒಂದು ವಸ್ತು, ಆ ವಸ್ತು ನಮಗೆ ತೊಂದರೆಯಾದಾಗ, ಸಿಗದೇ ಇದ್ದಾಗ ಇಂದ್ರದೇವರು ಆವಾಗ ನಮಗೆ ಆ ರೀತಿಯಾಗಿ ಅನುಗ್ರಹ ಮಾಡಿದ್ರಂತೆ. ಏನದು ಅಂತಂದ್ರೆ ನೀರು. ಇವತ್ತು ನೋಡ್ರಿ, ನಾವು ಬೆಳಿಗ್ಗೆ ಎದ್ದು ಕೂಡಲೇ ಪ್ರತಿಯೊಬ್ಬ ಮನುಷ್ಯನಿಗೂ ಅವಶ್ಯಕವಾಗಿ ಉಪಯೋಗಕ್ಕೆ ಬರ್ತಕ್ಕಂತಹದ್ದು ಯಾವುದು ಅಂದ್ರೆ ನೀರು ಅಂತ. ಅಗ್ನಿ ಇಲ್ಲದೇನೂ ಕೂಡ ಜೀವನ ಮಾಡ್ಲಿಕ್ಕೆ ಬರುತ್ತೆ. ಯಾಕಂದ್ರೆ ಅವ್ರು ಹಸಿ ಹಾಲು ಕುಡಿಬೋದು, ಜೀವನ ಮಾಡ್ಬೋದು. ಈಗಂತೂ ಆಯುರ್ವೇದ ಶಾಸ್ತ್ರಗಳಲ್ಲಿ ಬರ್ತದೆ ಹಿಂದಿನಿಂದ, ಬೆಂಕಿ ಇಲ್ಲದೇನೆ ಅಗ್ನಿ ಇಲ್ಲದೇನೆ, ಅಂದ್ರೆ ಪಕ್ವವಾಗದೇನೆ ಅಪಕ್ವವಾದ ಕೇವಲ ಗೆಡ್ಡೆ ಗೆಣಸುಗಳನ್ನು ತಿಂದು ಬೇಕಾದ್ರೆ ಬದುಕ್ಬೋದು, ಕೇವಲ ತರಕಾರಿಗಳನ್ನು ತಿಂದು ನಾವು ಬದುಕ್ಬೋದು. ಅಂದ್ರೆ ಅಗ್ನಿ ಇಲ್ಲದೇನೋ ಜೀವನ ಮಾಡ್ಬೋದು ಅಂತ ಆಯ್ತು. ಆದ್ರೆ ನೀರಿಲ್ಲದೆ ನಾವು ಜೀವನ ಮಾಡ್ಲಿಕ್ಕೆ ಬರೋದೇ ಇಲ್ಲ.
ನೀರೇ ಇಲ್ಲ ಅಂದ್ರೆ ಏನ್ ಮಾಡೋದು? ಶೌಚ ಇಲ್ಲ, ಶುದ್ಧಿ ಇಲ್ಲ, ಸ್ನಾನ ಇಲ್ಲ, ದೇವರ ಆರಾಧನೆ ಇಲ್ಲ, ಪೂಜಾ ಇಲ್ಲ, ಊಟ ಇಲ್ಲ, ಏನೂ ಇಲ್ಲ. ಹಾಗಾಗಿ ಪ್ರಾತಃ ಕಾಲ ಐದು ಗಂಟೆಯಿಂದ ಪ್ರಾರಂಭ ಮಾಡಿಕೊಂಡು ರಾತ್ರಿ ಹತ್ತು ಗಂಟೆ ಮಲ್ಕೊಳ್ಳುವವರೆಗೂ ಕೂಡ ನಮಗೆ ಆ ಜೀವನಕ್ಕೆ ಸಂಬಂಧಪಟ್ಟ ವಸ್ತು ಅಂದ್ರೆ ಅದು ನೀರು. ಅದಕ್ಕೆ ಶಾಸ್ತ್ರದಲ್ಲೂ ಕೂಡ ನೀರಿಗೆ ಇನ್ನೊಂದು ಹೆಸರು ಜೀವನ ಅಂತ ಹೇಳ್ತಾರೆ. ಜೀವನಂ ಭುವನಂ ವನಂ. ಹಾಗಾಗಿ ಆ ಜೀವನ ಅಂದ್ರೆ ನೀರು, ಅಂದ್ರೆ ಬದುಕು ಅಂತಂದ್ರೇನೆ ನೀರು ಅಂತ. ಆ ನೀರಿನಿಂದ ನಮಗೆ ತೊಂದರೆ ಆದಾಗ ಇಂದ್ರದೇವರು ಅದ್ಭುತವಾದ ವ್ಯಾಪಾರ ಮಾಡಿದರು. ಹಾಗಾಗಿ ವಜ್ರಿ ಇಲ್ಲಿ ನೋಡಿ, ಇಲ್ಲಿ ಆ ವ್ಯಕ್ತಿಯ ಹೆಸರು ಹೇಳ್ತಾರೆ, ವಜ್ರಾಯುಧವನ್ನು ಧಾರಣೆ ಮಾಡಿದವನು ಇಂದ್ರ ಅಂತ. ಯಾಕಂದ್ರೆ ವಜ್ರಾಯುಧ ಧಾರಣೆ ಮಾಡಿದ್ದು ಸಾಕ್ಷಾತ್ ಇಂದ್ರದೇವರು. ಹಿಂದೆ ಇಂದ್ರ ಅಂತ ಹೇಳಿ ಅದನ್ನು ವಿಶೇಷಣ ಮಾಡಿದ್ರು, ಪ್ರಸಿದ್ಧನಾದವನು ಅಂತ ಮಾಡಿದ್ರು. ಅಲ್ಲೊಂದು ವಾಕ್ಯ ಮುಗೀತು, ಇಂದ್ರಸ್ಯ ವೀರ್ಯಾಣಿ ನೂ ಪ್ರವೋಚಂ, ಒಂದು ವಾಕ್ಯ ಮುಗಿಸ್ಬಿಟ್ರು. ಅಂದ್ರೆ ಒಂದೇ ವೇದ ಮಂತ್ರದಲ್ಲಿ ಐದು ಸೆಂಟೆನ್ಸ್ಗಳಿಂದ ಕೂಡಿರ್ತಕ್ಕಂಥ ಅದ್ಭುತವಾದ ವೇದ ಮಂತ್ರ. ಈಗ ಮೊದಲನೇ ವಾಕ್ಯ ಇಂದ್ರಸ್ಯನು ವೀರ್ಯಾಣಿ ಪ್ರವೋಚ ಒಂದು ವಾಕ್ಯ ಮುಗಿಸ್ಬಿಟ್ರು. ಎರಡನೇ ವಾಕ್ಯದಲ್ಲಿ ವಜ್ರಿ ಯಾನಿ ಪ್ರಥಮಾನಿ ಚಕಾರ, ವಜ್ರಿ ವಜ್ರಾಯುಧ ಧಾರಣೆ ಮಾಡಿರ್ತಕ್ಕಂತಹ ಯಾವ ಇಂದ್ರದೇವರು ಪ್ರಥಮಾನಿ ಚಕಾರ, ಮುಖ್ಯವಾದದ್ದು ಪ್ರಧಾನವಾದದ್ದು ಯಾವುದು ಅದು ಅಂತ. ಅದನ್ನು ಯಾವುದು ಅಂತಂದ್ರೆ ಮುಂದೆ ಹೇಳ್ತಾರೆ ಅಹನ್ ಅಹಿಂ ಮಹನ್, ಅಹಿ ಅನ್ನುವ ದೈತ್ಯ. ಹೀಗಾಗಿ ಆ ದೈತ್ಯನನ್ನು ಸಂಹಾರ ಮಾಡಿರ್ತಕ್ಕಂಥ ಇದೇ ದೊಡ್ಡ ಪ್ರಧಾನವಾದದ್ದು. ಇದು ಹೆಂಗ್ ಪ್ರಧಾನ ಆಗತ್ತೆ ಅಂತಂದ್ರೆ, ಆ ಅಹಿ ಅನ್ನೋ ದೈತ್ಯ ಮಾಡೋ ಕೆಲಸ ಏನು ಅಂತಂದ್ರೆ, ಮೇಘಮಂಡಲದಿಂದ ಮಳೆ ಸುರಿಬೇಕಾದ್ರೆ ಆ ಅಂತರಿಕ್ಷ ಲೋಕದಲ್ಲಿ ಇದ್ದುಕೊಂಡು ಆ ಎಲ್ಲ ಹನಿಗಳನ್ನು, ಆ ಹನಿಯ ಸಮೂಹವಾದ ಮಳೆಯನ್ನು ಆ ದೈತ್ಯ ತಡೀತಾ ಇದ್ದ ನೋಡಿ, ಎಂತಹ ಸಾಮರ್ಥ್ಯ ಅವನಿಗೆ. ಮಳೆ ತಡೆಯೋದಂದ್ರೆ ಎಷ್ಟು ಶಕ್ತಿ, ಎಷ್ಟು ಸಾಮರ್ಥ್ಯ ಇರಬೇಕು. ಅಂತಹದ್ದು ಪ್ರತಿಯೊಂದು ಹನಿ ಕೂಡ ಭೂಲೋಕಕ್ಕೆ ಬೀಳದೆ ಇದ್ದಂತೆ ಅವನು ತಡೀತಾ ಇದ್ದಂತೆ. ಆ ಸಾಮರ್ಥ್ಯ ಕೊಟ್ಟವನು ಮತ್ತೆ ಭಗವಂತನೇ ದೇವತೆಗಳ ಮೂಲಕವಾಗಿ. ಅಂತೂ ಆ ದೈತ್ಯ ಮಳೆ ಬೀಳದೆ ಇದ್ದಂತೆ ಅವನು ತಡೀತಾ ಇದ್ದಂತೆ. ಇವನೊಬ್ಬ ಮೂರ್ಖ ದೈತ್ಯ. ಅಂದ್ರೆ ಯಾವುದೇ ರೀತಿಯಾದ ಭಕ್ತರು ಸಾಧನೆ ಮಾಡಬಾರದು ಅಂತ ಆ ದೇವರ ಆರಾಧನೆಗೆ ವಿಘ್ನವನ್ನು ಮಾಡಿರ್ತಕ್ಕಂಥವನು. ಅಂತಹ ದೈತ್ಯನನ್ನು ಇಂದ್ರದೇವರು ಸಂಹಾರ ಮಾಡಿ ಮೇಘಮಂಡಲದಿಂದ ಭೂಲೋಕಕ್ಕೆ ಮಳೆ ಬರುವಂತೆ ಮಾಡಿರ್ತಕ್ಕಂಥವರು ಆ ಇಂದ್ರದೇವರು. ಇದೇ ಮುಖ್ಯವಾದದ್ದು ಅಂತ ಜೀವರಾಶಿಗಳಿಗೂ ಮತ್ತು ದೇವತೆಗಳಿಗೂ ಹೀಗೆ ನಾನಾ ವಿಧರಾದ ಇದರಾಗಿರ್ತಕ್ಕಂತಹ ಭಗವದ್ಭಕ್ತರಿಗೆ ಮುಖ್ಯವಾಗಿ ಜೀವನಕ್ಕೆ ಸಾಧನೀಭೂತವಾದ ನೀರು, ಅದನ್ನು ಇಂದ್ರದೇವರು ಇವತ್ತು ನಮಗೆ ಆ ಕೊಟ್ಟಿದ್ದಾರೆ. ಹಿಂದೆ ಇವತ್ತು ನಮಗೆ ಮಳೆ ಅಂತ ಅನ್ನೋದು ಬರ್ತಾನೆ ಇದೆ. ಆ ಮಳೆ ಬರ್ತಾ ಇದೆ ಅಂತಂದ್ರೆ ಆ ಅಹಿ ಅನ್ನೋ ದೈತ್ಯನನ್ನು ಇಂದ್ರದೇವರು ಸಂಹಾರ ಮಾಡಿ ನಮಗೆ ಆ ಭೂಲೋಕಕ್ಕೆ ಮಳೆ ಸುರಿಸ್ತಾ ಇದ್ದಾರೆ. ಅಲ್ಲಿ ಸಂಹಾರ ಮಾಡಿದ ಮತ್ತೆ ಅವನು ಆ ಭೂಮಿ ಭೂಮಿಯಲ್ಲಿ ಏನು ಮೇಘಮಂಡಲದಿಂದ ನೀರು ಬೀಳುತ್ತದೆ, ಆ ಭೂಮಿಯ ಮೂಲಕವಾಗಿ ಪರ್ವತಗಳಲ್ಲಿ ನದಿ ದ್ವಾರಗಳು ಅಂತ ಇರುತ್ತೆ, ಅಲ್ಲಿ ಮತ್ತೆ ಮುಚ್ಚಿಬಿಡ್ತಿದ್ದಂತೆ. ಮತ್ತೆ ಇಂದ್ರದೇವರು ಅಲ್ಲಿ ಬಂದು ಮತ್ತೆ ಆ ನದಿ ಉಗಮ ಆಗಿ ಹೊರಗಡೆ ಬಂದು ಮತ್ತೆ ಹರಿಬೇಕು.
ಸಮುದ್ರದವರೆಗೆ ಹರಿಯುವಂತೆ ಮತ್ತೆ ಇಂದ್ರದೇವರು ಮತ್ತೆ ಅಲ್ಲಿ ವಿಶೇಷವಾಗಿ ಅನುಗ್ರಹ ಮಾಡಿದ್ರಂತೆ. ನೋಡಿ, ಇಂದ್ರದೇವರ ಅನುಗ್ರಹ ಎಷ್ಟು ಇದೆ ಅಂತ ನಮ್ಮ ಮೇಲೆ, ಅವರ ಪ್ರಸಿದ್ಧಿ ಎಷ್ಟಿದೆ ಅನ್ನೋದು ಈ ರೀತಿಯಾಗಿ ನೀವು ತಿಳ್ಕೋಬೇಕು. ಹೀಗಾಗಿ ಆ ದ್ವಾರಗಳ ಮೂಲಕವಾಗಿ ನದಿ ಹರಿತಾ ಹರಿತಾ ಸಮುದ್ರಕ್ಕೆ ಹೋಗ್ಬೇಕಲ್ಲ, ಒಂದೇ ರೀತಿಯ ಸಮತಟ್ಟಾಗಿತ್ತು ಅಂತಂದ್ರೆ ನದಿ ಊರೊಳಗೆ ಬಂದ್ಬಿಡುತ್ತೆ. ಕಾಡಿನಲ್ಲಿ ಊರಿನಲ್ಲಿ ಪ್ರವೇಶ ಮಾಡಿದ್ರೆ ಜೀವನ ಮಾಡೋದು ಹೇಗೆ ಅಂತ. ಅದಕ್ಕೆ ಮತ್ತೆ ಇಂದ್ರದೇವರು ವಿಶೇಷವಾಗಿ ಅನುಗ್ರಹ ಮಾಡಿದಂತೆ. ಅನ್ವಪಸ್ತತರ್ಧ ಅನು ಅಪಹ ತತರ್ಧ, ನೀರಿಗೆ ಅನುಸಾರಿಯಾಗಿ ಇಂದ್ರದೇವರು ತತರ್ಧ ಹಿಂಸಾ ಮಾಡಿದ್ರಂತೆ. ಏನ್ ಮನುಷ್ಯನ ಹಿಂಸಾ ಮಾಡಿದಂತೆ ನೀರನ್ನು ಹಿಂಸಾ ಮಾಡೋದೇನು? ಅದಕ್ಕೆ ಅಲ್ಲಿ ತತರ್ಧ ಅಂದ್ರೆ ಆ ನೀರು ಹೋಗುವಂತೆ ಮಾರ್ಗವನ್ನು ಮತ್ತೆ ವ್ಯವಸ್ಥೆ ಮಾಡಿಕೊಟ್ರಂತೆ. ಎಷ್ಟು ಸುಂದರವಾಗಿ ಭಗವಂತ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿಕೊಟ್ಟು ಅಭಿವ್ಯಕ್ತಿ ಮಾಡಿದ್ರೆ ಲಕ್ಷ್ಮೀದೇವಿ ನಾವು ವಾಸ ಮಾಡಿಕೊಳ್ಳಲಿಕ್ಕೆ ಭೂಮಿಯನ್ನು ಸರಿಯಾಗಿ ವ್ಯವಸ್ಥೆ ಮಾಡಿದ್ರಂತೆ. ಅಮಣಿ ಸೂತ್ರದಲ್ಲಿ ಬರ್ತದೆ, ಅಹಂ ರಾಷ್ಟ್ರೀ ಸಂಗಮಾನಿ ವಸೂನಾಂ ಚಿಕಿತುಷಿ ಪ್ರಥಮ ಯಜ್ಞಾನಾಂ. ಚಿಕಿತುಷಿ ಪ್ರಥಮ ಯಜ್ಞಾನಂ, ಯಜ್ಞಕ್ಕೋಸ್ಕರವಾಗಿ ಲಕ್ಷ್ಮೀದೇವಿ ಭೂಮಿಯನ್ನು ಸರಿಯಾಗಿ ಈ ಇಂಜಿನಿಯರ್ಸ್ ಸೈಟ್ ಮಾಡ್ತಾರಲ್ಲ, ದೊಡ್ಡದಾದ ಒಂದು ಹೊಲವನ್ನು ಮತ್ತೆ ತರ್ಟಿ ಫಾರ್ಟಿ ತರ್ಟಿ ಫಾರ್ಟಿ ಸೈಟ್ ಮಾಡಿದಂತೆ ಲಕ್ಷ್ಮೀದೇವಿ ಕೂಡ ಅನೇಕ ವಿಭಾಗ ಮಾಡಿದಂತ ಕಿತ ನಿವಾಸೆ, ಎಲ್ಲ ಜೀವರಾಶಿಗಳು ವಾಸ ಮಾಡಿಕೊಂಡಿರುವುದಕ್ಕೋಸ್ಕರವಾಗಿ, ಮತ್ತೆ ಮನುಷ್ಯರು ವಾಸ ಮಾಡಿಕೊಳ್ಳಿಕ್ಕೆ, ಜಲಚರ ಪ್ರಾಣಿಗಳು ವಾಸ ಮಾಡಿಕೊಳ್ಳಿಕ್ಕೆ, ಮತ್ತೆ ಕಾಡು ಪ್ರಾಣಿಗಳು ವಾಸ ಮಾಡಿಕೊಳ್ಳಿ, ಹೀಗೆ ನಾನಾ ರೀತಿಯಾಗಿ ವಿಭಾಗ ಮಾಡಿಕೊಟ್ಲಂತೆ ಲಕ್ಷ್ಮೀದೇವಿ ಭೂಮಿಯನ್ನು ವ್ಯವಸ್ಥೆ ಮಾಡಿದರೆ ಆ ಭೂಮಿಯಲ್ಲಿ ನೀರು ಹರಿದು ಹೋಗಿ ಸಮುದ್ರಕ್ಕೆ ಸೇರುವಂತೆ ಆ ತಗ್ಗು ತೋಡ್ತಾ ಬಂದ್ರಂತೆ ಇಂದ್ರದೇವರು. ಅವತ್ತು ಇಂದ್ರದೇವರು ಭೂಮಿಯಲ್ಲಿ ಭೂಮಿ ತೋಡಿಲ್ಲ ಅಂತಂದ್ರೆ ನೀರು ಊರೊಳಗೆ ಬಂದು ಎಲ್ಲ ಕಷ್ಟ ಮುಳುಗೋಗ್ಬಿಡ್ತಿತ್ತು. ಹಾಗಾಗಿ ಇಂದ್ರದೇವರು ಆ ರೀತಿಯಾಗಿ ಆ ನೀರು ಹರಿದು ಸಮುದ್ರಕ್ಕೆ ಹೋಗುವಂತೆ ಆ ತೋಡಿ ಆ ಇಂದ್ರದೇವರು ನಮಗೆ ಅನುಗ್ರಹ ಮಾಡಿಕೊಟ್ಟಿರ್ತಕ್ಕಂಥವ್ರು. ಮೇಘಮಂಡಲದಿಂದ ಭೂಲೋಕಕ್ಕೆ ಬರಲಿಕ್ಕೂ ಇಂದ್ರದೇವರು ಕಾರಣ, ಹಾಗೂ ಪ್ರಸಿದ್ಧರಾದರು. ನದಿ ದ್ವಾರಗಳನ್ನು ಮತ್ತೆ ನದಿ ದ್ವಾರಗಳನ್ನು ಮತ್ತೆ ಅಭಿವ್ಯಕ್ತ ಮಾಡಿ ಸಮುದ್ರದವರೆಗೆ ಹೋಗುವಂತೆ ಮಾಡಿದವರು ಇಂದ್ರದೇವರು, ಹೀಗೂ ಪ್ರಸಿದ್ಧರಾದರು. ಹೀಗೆ ಹಾಗಾಗಿ ಯಾನಿ ಪ್ರಥಮಾನಿ ಚಕಾರ, ಮುಖ್ಯವಾದದ್ದನ್ನು ಪ್ರಸಿದ್ಧವಾಗಿ ಪ್ರಸಿದ್ಧಿಯಾಗುವಂತೆ ಜೀವನ ಜೀವನಕ್ಕೋಸ್ಕರವಾಗಿಯೂ ಕೂಡ ಯಾವ ಇಂದ್ರದೇವರು ಮಾಡಿರ್ತಕ್ಕಂತಹ ವೀರ್ಯಾಣಿ ಕರ್ಮಗಳನ್ನು ನಾನು ಪ್ರವೋಚನ ಹೇಳ್ತೇನೆ. ಅನ್ವಪಸ್ತತರ್ಧ, ಆ ನೀರಿಗೆ ಅನುಸಾರಿಯಾಗಿ ತೋಡ್ತಾ ಹೋದರು. ಪ್ರವಕ್ಷಣ ಅಭಿನತ್ ಪರ್ವತಾನಂ, ಹಿಂದಿನ ಕಾಲದಲ್ಲಿ ಪರ್ವತಗಳು ಹಾರ್ತಾ ಇದ್ವು, ಆ ರೆಕ್ಕೆಗಳನ್ನು ಕತ್ತರಿಸಿ ಅನೇಕ ಹಳ್ಳಿಗಳನ್ನು ಮನುಷ್ಯರನ್ನು ಉದ್ಧಾರ ಮಾಡಿರ್ತಕ್ಕಂಥವ್ರು ಇಂದ್ರದೇವರು ಅಂತ ಹೇಳಿ ಕೂಡ ಅಲ್ಲಿ ಅರ್ಥ ಮಾಡ್ತದೆ. ಆ ಮಾಡ್ಲಿಕ್ಕೆ ಬರ್ತದೆ. ಇದು ಇಂದ್ರದೇವರ ಪರವಾಗಿ ಅಂತ ಹೇಳಿ. ಆದರೆ ಭಗವಂತನ ಪರವಾಗಿ ವಿಶೇಷವಾಗಿ ನಾವು ಮುಖ್ಯ ತಿಳ್ಕೋಬೇಕು. ಯಾಕಂದ್ರೆ ವೇದಗಳಿಗೆ ವೇದ ಪ್ರತಿಪಾದ್ಯನಾದವರು ಭಗವಂತನೇ. ಆದ್ರಿಂದ ಇಲ್ಲಿ ಇಂದ್ರ ಅಂತಂದ್ರೆ ಇದು ಪರಮೇಶ್ವರ್ಯ ಈ ಸಮಸ್ತ ಜಗತ್ತು ಜೀವರಾಶಿ ಎಲ್ಲವೂ ಕೂಡ ದೇವರ ಅಧೀನದಲ್ಲಿರ್ತಕ್ಕಂಥದ್ದು, ಅವನೇ ಸ್ವಾಮಿ ಈಶ್ವರ ಅಂತ ಹೇಳಿ ನಾವು ತಿಳ್ಕೋಬೇಕು. ಅವನ ಪರವಾಗಿ ನಾವು ಅರ್ಥ ತಿಳ್ಕೊಂಡಾಗ ಇಂದ್ರಸ್ಯ ಅಂದ್ರೆ ವಾಸುದೇವಸ್ಯ ವೀರ್ಯಾಣಿ, ಅವನ ಕರ್ಮಗಳನ್ನು ಪ್ರಬೋಧನ ಹೇಳ್ತೇನೆ. ಯಾವುದು? ಪ್ರಥಮಾನಿ ವಜ್ರಿ. ವಜ್ರಿ ಅವನೇ ಮತ್ತೆ ಎಲ್ಲ ಆಯುಧವನ್ನು ಧಾರಣೆ ಮಾಡಿದ, ಅನಂತ ಆಯುಧಗಳನ್ನು ಧಾರಣೆ ಮಾಡಿದ ಭಗವಂತನ ಪ್ರಥಮಾನಿ ಚಕಾರ ಪ್ರಧಾನವಾದ್ದನ್ನು ಹೇಳ್ತೇನೆ. ಯಾವುದು ಅಂತಂದ್ರೆ ಅನ್ವಪಸ್ತದರ್ಧ. ಅನು ಅಪಹ ಅಂದ್ರೆ ಅಪ್ಶಬ್ದ ಕರ್ಮವಾಚಿ ಅಂತ. ಹೀಗಾಗಿ ಕರ್ಮಕ್ಕನುಸಾರಿಯಾಗಿ ಭಗವಂತ ನಮಗೆ ಅನುಗ್ರಹ ಮಾಡ್ತಾನೆ ಹೊರತು ಏನೂ ಕರ್ಮ ಮಾಡದೆ ಸುಮ್ಮನೆ ನಂಗೆ ಫಲ ಕೊಡು ಅಂತಂದ್ರೆ ಕೊಡೋದೇ ಇಲ್ಲ. ಹಾಗಾದ್ರೆ ದೇವರು ನಮಗೆ ವರ ಕೊಡಬೇಕು, ಫಲ ಕೊಡಬೇಕು ಅಂದ್ರೆ ನಾವು ಕರ್ಮಗಳನ್ನು ಮಾಡೇಬೇಕು. ಅನ್ವಪಸ್ತತರ್ಧ. ಹಾಗಾದ್ರೆ ಆ ಕರ್ಮಗಳನ್ನು ಮಾಡಬೇಕಾದ್ರೆ ಬರ್ತಕ್ಕಂತಹ ನೂರಾರು ನಮಗೆ ಸಂಶಯಗಳು, ವಿಘ್ನಗಳು, ಆ ಸಂಶಯಗಳನ್ನು ವಾಸುದೇವ ರೂಪಿಯಾದ ಪರಮಾತ್ಮ ಪರಿಹಾರ ಮಾಡ್ತಾನೆ. ಹಾಗಾಗಿ ಅಭಿನತ್ ಪರ್ವತಾನಂ, ಪರ್ವ ಅಂತಂದರೆ ಆ ಜನ್ಮ ಎಂಬ ಏನು ಆ ಅಂದ್ರೆ ತೆರೆಗಳ ರೂಪದಲ್ಲಿ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ತೆರೆಗಳು ಹೇಗೆ ಬಂದಂತೆ ಮನುಷ್ಯರಿಗೆ ನೂರಾರು ಜನ್ಮಗಳು ಬರ್ತಾನೆ. ಆ ಜನ್ಮ ಎಂಬ ಪರ್ವಗಳನ್ನು ಹೊಂದಿರತಕ್ಕಂತಹ ಮನುಷ್ಯನ ಮತ್ತೆ ಆ ಏನು ಒಂದು ಸಂಶಯಗಳಂತಿದೆ ಅದನ್ನು ಪ್ರಾಭಿನತ್ ವಿಶೇಷವಾಗಿ ಜ್ಞಾನೋಪದೇಶದ ಮೂಲಕವಾಗಿ ಗ್ರಂಥಗಳನ್ನು ರಚನೆ ಮಾಡಿ ಉಪದೇಶ ಮಾಡಿ ಆ ಜ್ಞಾನೋಪದೇಶವನ್ನು ಮಾಡಿ ಸಂಶಯವನ್ನು ಆ ವಾಸುದೇವ ರೂಪಿಯಾದ ಪರಮಾತ್ಮ ಅಲ್ಲಿ ಪರಿಹಾರ ಮಾಡ್ತಾನೆ. ಹೀಗೆ ಆ ವಾಸುದೇವ ರೂಪಿಯಾದ ಪರಮಾತ್ಮನೇ ವಾಯುದೇವರಲ್ಲಿ ಇದ್ದುಕೊಂಡು ಇಂದ್ರನ ಮೂಲಕವಾಗಿ ಮಳೆ ಸುರಿಸಿದವನು, ಆ ಇಂದ್ರನ ಮೂಲಕವಾಗಿ ಅಹಿ ಎಂಬ ದೈತ್ಯನನ್ನು ಸಂಹಾರ ಮಾಡಿದವನು, ಆ ನದಿ ದ್ವಾರಗಳನ್ನು ಅಭಿವ್ಯಕ್ತಿ ಮಾಡಿದವನು, ಸಮುದ್ರಕ್ಕೆ ನದಿ ಹೋಗುವಂತೆ ಮಾಡಿದವನು ವಾಸುದೇವ ರೂಪಿಯಾದ ಪರಮಾತ್ಮನೇ. ಹೀಗೆ ಭಗವಂತ ನಾನಾ ರೀತಿಯಾದ ಕರ್ಮಗಳನ್ನು ಜೀವರಿಗೆ ಸಂಬಂಧಪಟ್ಟ ಪ್ರಧಾನವಾದ ಮುಖ್ಯವಾದ ಆ ಒಂದು ಕರ್ಮಗಳನ್ನು ವಿಶೇಷವಾಗಿ ಏನು ಮಾಡಿದ ಅದನ್ನು ನಾನು ಹೇಳ್ತೇನೆ ಅಂತ ಹೇಳಿ ವೇದ ಪುರುಷ ತಾನು ತಿಳಿಸಿಕೊಡ್ತಾನೆ. ಇಂದ್ರಸ್ಯನು ವೀರ್ಯಾಣಿ ಪ್ರವೋಚಂ ಯಾನಿ ಪ್ರಥಮಾನಿ ವಜ್ರೆ ಅಹನ್ನಹಿಂ ಅನ್ವಪಸ್ತತರ್ಧ ಪ್ರವಕ್ಷಣ ಅಭಿನತ್ ಪರ್ವತಾನಂ ಅಂತ ಹೇಳಿ ಆ ವಾಸುದೇವ ರೂಪಿಯಾದ ಪರಮಾತ್ಮನನ್ನು ಆ ಇಂದ್ರನ ಮೂಲಕವಾಗಿ ಅಂತರ್ಯಾಮಿಯಾದ ಪರಮಾತ್ಮನನ್ನು ಹೀಗೆ ನಾವು ಅನುಸಂಧಾನ ಮಾಡಬೇಕು ಅಂತ ಅನ್ನೋದನ್ನ ಅಲ್ಲಿ ತಿಳಿಸಿಕೊಡ್ತಾರೆ. ಇದನ್ನು ವಿಶ್ವಾಮಿತ್ರ ಋಷಿಗಳು ಭಗವಂತನಿಗೆ ಅನ್ನದ ರೂಪದಲ್ಲಿ ಸಮರ್ಪಣೆ ಮಾಡಿದ್ದಕ್ಕಾಗಿ ಆ ವಾಸುದೇವ ರೂಪಿಯಾದ ಪರಮಾತ್ಮನಿಗೆ ಅತ್ಯಂತ ಸಂತೋಷ ಆಗಿ ಮೂರು ಬಾರಿ ಆ ವಿಶ್ವಾಮಿತ್ರ ಋಷಿಗಳಿಂದ ಆ ಪ್ರಾರ್ಥನೆಯನ್ನು ಮಾಡಿಸಿಕೊಂಡು ಅವರಿಗೆ ವಿಶೇಷವಾಗಿ ಮೂರು ವಿಧವಾದ ಒಂದು ಫಲವನ್ನು ಕೊಟ್ಟಿದ್ದಾರೆ. ಹೀಗಾಗಿ ಸಾಲೋಕ್ಯ, ಸಾಮೀಪ್ಯ, ಅತಿ ಸಾಮೀಪ್ಯ ರೂಪವಾದ ಮೂರು ವಿಧವಾದ ಫಲವನ್ನು ಭಗವಂತ ಆ ವಿಶ್ವಾಮಿತ್ರ ಋಷಿಗೆ ಆ ಅನುಗ್ರಹ ಮಾಡಿದ್ದಾನೆ. ಅಂತಹ ವಿಶೇಷವಾದ ಅನ್ನ ನಮಗೆ ಜೀವನದಲ್ಲಿ ಅನ್ನ ಶಬ್ದವಾಚನ ಭಗವಂತ ನಮಗೆ ಆ ಭಗವಂತನ ವಿಶೇಷವಾದ ಸ್ವರೂಪ ಜ್ಞಾನ, ಆ ಭಗವಂತನ ಜ್ಞಾನ ಇನ್ನೂ ಹೆಚ್ಚಿನ ಒಂದು ಭಗವಂತನ ಅನುಗ್ರಹ ಅಂತ ಅನ್ನೋದನ್ನ ಗುರುಗಳ ಮೂಲಕವಾಗಿ ಆಗಲಿ ಅಂತ ನಾನು ಆ ಇಂದ್ರದೇವರಲ್ಲಿಯೂ ಅವರಂತರ್ಯಾಮಿಯಾದ ವಾಯುದೇವರಲ್ಲಿಯೂ ಅವರ ಅವರಿಗೂ ಮತ್ತು ನಿಯಾಮಕನಾದ ಭಗವಂತನ ಲಕ್ಷ್ಮೀನಾರಾಯಣರಲ್ಲಿ ಪ್ರಾರ್ಥನೆ ಮಾಡ್ತಾ ಗುರುಗಳಲ್ಲಿ ಈ ಒಂದು ವಾಕ್ಪುಷ್ಪಗಳನ್ನು ಸಮರ್ಪಣೆ ಮಾಡ್ತಾ ಗುರು ಮಧ್ಯೇಶಾರ್ಪಣ. ಶ್ರೀ ಹರೇ ನಮಃ, ಹರೇ ನಮಃ, ಹರೇ ನಮಃ.
ಹಲೋ, ಇಲ್ಲಿವರೆಗೆ ವೇದ ಮಂತ್ರದ ಅರ್ಥವನ್ನು ಬಹಳ ಸುಂದರವಾಗಿ ನಿರೂಪಣೆಯನ್ನು ಮಾಡಿದಂತಹ ಪಂಡಿತರಾದ ಜಯತೀರ್ಥಾಚಾರ್ಯ ವಜ್ಜಿಯವರಿಗೆ ಚಾತುರ್ಮಾಸ್ಯ ಸಮಿತಿಯ ಪರವಾಗಿ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. ಇನ್ನು ಮುಂದೆ ಪ್ರವಚನವನ್ನು ಮಾಡುವವರು ಪಂಡಿತರಾದಂತಹ ಪೂಜ್ಯರಾದ ವಾದಿರಾಜಾಚಾರ್ಯರಲ್ಲಿ ವಾದಿರಾಜಾಚಾರ್ಯ ಅಗ್ನಿಹೋತ್ರಿ ಗುಲ್ಬರ್ಗಾದಲ್ಲಿ ಇರುವಂತಹ ಹಿರಿಯ ವಿದ್ವಾಂಸರು, ಅವರಲ್ಲಿ ಸುಧಾಂತ ವೇದಾಂತವನ್ನು ಅಧ್ಯಯನವನ್ನು ಮಾಡಿ ಈಗ ಗುಲ್ಬರ್ಗಾದಲ್ಲಿಯೇ ಇದ್ದು ವಿಶೇಷವಾಗಿ ಪಾಠ ಪ್ರವಚನವನ್ನು ಮಾಡುವಂತಹ ಹಾಗೂ ಅನೇಕ ಪುಸ್ತಕಗಳ ಸಂಪಾದನೆಯನ್ನು ಮಾಡಿದಂತಹ ಆ ಗುರುಮಧ್ವಾಚಾರ್ಯ ನವಲಿ ಅಂತನವರು ಈಗ ಅಷ್ಟಾಂಗ ಯೋಗ ಅದರ ಬಗ್ಗೆ ಕೆಲವು ಕಾಲ ಪ್ರವಚನವನ್ನು ಮಾಡಬೇಕು ಅಂತ ಕೇಳ್ತಾ ಇದ್ದೇನೆ. ಅಭಿಷೇಕವಾದ ಮೇಲೆ ಪ್ರವಚನವನ್ನು ಮಾಡ್ತಾರೆ.
ಶ್ರೀ ಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಅಸ್ಮದ್ಗುರುಸಮಾರಂಭಾಂ ಟೀಕಾಕೃತ್ಪಾದಮಧ್ಯಗಾಂ ಶ್ರೀಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಲಂ. ನರಸಿಂಹೋ ಅಖಿಲಾಜ್ಞಾನಮತಧ್ವಾಂತದಿವಾಕರಃ ಜಯತ್ಯಮಿತಸಜ್ಞಾನಸುಖಶಕ್ತಿಪಯೋನಿಧಿಃ. ಪೂರ್ವಂ ಭಿನ್ನಕಲೇವರಾ ಸುಮನಸಾಮೀಶಾನ ಪೂಜ್ಯಾ ಇತಿ ಪ್ರೋಕ್ತಾಂಬಿಕಾಂಚ ಜನಶ್ರುತಿಂ.
ಶ್ರೀಮನ್ನಾರಾಯಣನಿಂದ ದತ್ತವಾದ ಶ್ರೀಮನ್ ಮಧ್ವಾಚಾರ್ಯ ಕರಾರ್ಚಿತ ವ್ಯಾಸಮುಷ್ಟಿಗಳು ಹಾಗೂ ಕುಮಾರಗುರು ವ್ಯಾಸಮುಷ್ಟಿ.